Mani Gopal ಎಂಬ ಈ ಯುವಕ ದಕ್ಷಿಣ ಕನ್ನಡದಲ್ಲೇ ರಾಜಕೀಯವಾಗಿ ಸಾಮಾಜಿಕವಾಗಿ ಅಪಾರ ಖ್ಯಾತಿ ಪಡೆದವರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಾಣಿಗೋಪಾಲ್ ಎಂಬ ಹೆಸರು ಕುಂದಾಪುರದಲ್ಲೆಲ್ಲ ಹೆಸರು ಮಾಡಿತ್ತು. ರಾಜಕೀಯ ರಂಗದಲ್ಲಿ ಅಲ್ಲದೆ ಸಾಮಾಜಿಕವಾಗಿ ಅಪಾರ ಖ್ಯಾತಿ ಇವರದ್ದಾಗಿತ್ತು. ಮಾಣಿಗೋಪಾಲ್ ಅವರು ಮುಖ್ಯಮಂತ್ರಿ ದೇವರಾಜ ಅರಸವರ ನಡುವೆ ಗುರು ಶಿಷ್ಯರ ಬಾಂಧವ್ಯ ಇದ್ದಿತ್ತು. ಇವರು ಸಮಾಜಕ್ಕೆ ನೀಡುತ್ತಿರುವ ಸೇವೆಯನ್ನು ಕಂಡು ದೇವರಾಜ ಅರಸವರು ಈ ಯುವಕನಿಗೆ ಎಂ ಎಲ್ ಎ ಟಿಕೆಟ್ ನೀಡಿದ್ದರು. ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದ ನಾಗರಿಕರ ಅಭಿವೃದ್ಧಿಗೆ ಮಾಣಿಗೋಪಾಲ್ ಶ್ರಮಿಸಿದ್ದರು. ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಹಲವು ಜನೋಪಯೋಗಿ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರುವಲ್ಲಿ ಪ್ರಯತ್ನಿಸಿದ್ದರು. ಭೂ ಸುಧಾರಣಾ ಕಾಯ್ದೆ ಅನುಷ್ಠಾನಕ್ಕಾಗಿ ಟೊಂಕ ಕಟ್ಟಿ ದುಡಿದರು. ಭೂಹೀನರಿಗೆ ಭೂಮಿ ನೀಡುವ ಕಾರ್ಯದಲ್ಲಿ ಮಹತ್ತರ ಪಾತ್ರ ವಹಿಸಿದ್ದರು. ಅವರ ಹೋರಾಟದಿಂದ ಅನೇಕ ಪುನರ್ವಸತಿ ಯೋಜನೆ ಮತ್ತು ರೈತರ ಭೂ ಹಕ್ಕು ಸಫಲವಾದವು. ಅಷ್ಟೇ ಅಲ್ಲದೆ ಮೂರ್ತೆದಾರರ ಶ್ರೇಯಸ್ಸಿಗಾಗಿ ಹಕ್ಕಿಗಾಗಿ ಅನೇಕ ಹೋರಾಟ ನಡೆಸಿ ಸರ್ಕಾರದಿಂದ ಅನೇಕ ಸೌಲಭ್ಯ ಸಿಗುವಂತೆ ಪ್ರಯತ್ನಪಟ್ಟರು. ಮೂರ್ತೆದಾರರ ಆರ್ಥಿಕ ಸ್ಥಿರತೆಯ ದೃಷ್ಟಿಯಿಂದ ಗುಜ್ಜಾಡಿಯಲ್ಲಿ ಪೆನ್ನಿ ಫ್ಯಾಕ್ಟರಿಯೊಂದನ್ನು ಸ್ಥಾಪಿಸಿದರು. ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಟ್ರಸ್ಟಿಯಾಗಿ ಸೇವೆ ಸಲ್ಲಿಸಿದ್ದರು. ಕುಂದಾಪುರ ಯೋಜನಾ ಆಯೋಗದ ಅಧ್ಯಕ್ಷರಾಗಿ ಕುಂದಾಪುರ ನಗರ ರಚನೆ ಮತ್ತು ವ್ಯವಸ್ಥಿತ ಅಭಿವೃದ್ಧಿಗೆ ಗಟ್ಟಿಯಾಗಿ ಆಧಾರವಾಗಿದ್ದರು. ಪ್ರಸ್ತುತ ಕುಂದಾಪುರ ದುರ್ಗಾಪರಮೇಶ್ವರಿ ದೇವಾಲಯದ ಆಡಳಿತ ಮುಕ್ತೇಸರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ಅವರು ಐದು ಇಲೆಕ್ಷನ್ನಲ್ಲಿ ಸ್ಪರ್ಧಿಸಿದ್ದರು. ಆದರೆ ರಾಜಕೀಯ ಚದುರಂಗದಾಟದಲ್ಲಿ ಗೆಲ್ಲುವುದು ಅಸಾಧ್ಯವಾಗಿತ್ತು. ಬಹುಶಃ ಜಾತಕದಲ್ಲಿ ರಾಜಕೀಯ ಯೋಗ ಇಲ್ಲವೋ ಏನೋ. ಸಮಾಜ ಸೇವೆ, ಬಡವರ ದೀನದಲಿತರ ಸೇವೆ, ಅವರಿಗೆ ಸಹಾಯ ಮಾಡುವುದರಲ್ಲೇ ನಿರತರಾದ ಮಾಣಿಗೋಪಾಲ್ ಅವರು ಎಲ್ಲರ ಪಾಲಿಗೆ ಶ್ರೀಕೃಷ್ಣನಂತೆ ಕಷ್ಟದಲ್ಲಿರುವವರಿಗೆ ಸಹಾಯ ನೀಡುವ ಗೋಪಾಲರಾಗಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾರಾದರೂ ನೆರವಿಗಾಗಿ ಹಾತೊರೆದರೆ ತಕ್ಷಣವೇ ಅಲ್ಲಿಗೆ ಧಾವಿಸಿ ಉಪಕಾರ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿ ನೆರವು ನೀಡುವ ಮಹಾರಕ್ಷಕ ಇವರು. ಇವರು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಸಮಾಜಕ್ಕೆ ನೀಡಿದ ಸೇವೆಯನ್ನು ಗುರುತಿಸಿ ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕುಂದಾಪುರ ತಾಲೂಕು ಘಟಕ ಹಿರಿಯ ನೇತಾರ ಮಾಣಿಗೋಪಾಲ್ರ ಆತ್ಮಕಥೆ ಪುಸ್ತಕ ರೂಪದಲ್ಲಿ ಹೊರಬರುತ್ತಿದೆ.